ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭ ರಾಶಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ತಿಳಿಯೋಣ. ಅದಕ್ಕಿಂತ ಮೊದಲು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚು ಹೆಚ್ಚಾಗಿ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆಲ್ಲ ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಹಾಕಿ. ಈ ಕುಂಭರಾಶಿಯವರು ಸ್ವತಂತ್ರ ಚಿಂತನೆಯುಳ್ಳ ನವೀನ ವಿಚಾರಗಳನ್ನು ಇವರು ಆಲೋಚಿಸುವ ಮತ್ತು ಈ ಮಾನವೀಯ ಸೇವೆಯಲ್ಲಿ ಆಸಕ್ತಿ ಅನ್ನೋದು ಹೊಂದಿರ್ತಾರೆ. ಮತ್ತು ಈ ಯಾವ ಗ್ರಹ ಅಂದರೆ ಈ ಯುರೇನಸ್ ಗ್ರಹ ಪ್ರಭಾವದಿಂದ ಅವರು ಬದಲಾವಣೆಯನ್ನು ಪ್ರೀತಿಸುತ್ತಾರೆ. ಈ ಸಮಾಜದ ಕಲ್ಯಾಣಕ್ಕಾಗಿ ಇವರು ತುಂಬಾ ಶ್ರಮಿಸುತ್ತಾರೆ. ಈ ಪ್ರೇಮ ಅಥವಾ ಈ ಪ್ರೇಮ ಜೀವನದಲ್ಲಿ ಇಂದು ಮಾಧುರ್ಯ ಮತ್ತು ಈ ಸಂಭಾಷಣೆಗಳು ಅನ್ನೋದು ಹೆಚ್ಚಾಗಿ ನೋಡಬಹುದು. ಮತ್ತು ಈ ಸಂಗಾತಿಯೊಂದಿಗೆ ಭವಿಷ್ಯದ ಯೋಜನೆಗಳ ಬಗ್ಗೆ ಮಾತನಾಡ್ತಾರೆ. ಈ ಸಂಜೆಯ ಸಮಯದಲ್ಲಿ ಆದಷ್ಟು ಈ ರೊಮ್ಯಾಂಟಿಕ್ ಲಕ್ಷಣಗಳು ಸೃಷ್ಟಿಯಾಗುತ್ತೆ. ನೀಲಿ ಬಣ್ಣದ ಉಡುಪುಗಳು ಮತ್ತು ಇಲ್ಲಿ ಪ್ರೇಮದಲ್ಲಿ ಅದೃಷ್ಟ ಅನ್ನೋದು ಇವ್ರಿಗೆ ಲಾಭ ಅನ್ನೋದು ತಂದುಕೊಡುತ್ತೆ. ಈ ವೈಯಕ್ತಿಕ ಜೀವನ ನಾವು ನೋಡೋದಾದರೆ ಏನಪ್ಪ ಅಂತಂದರೆ ಈ ವೈಯಕ್ತಿಕ ಬೆಳವಣಿಗೆ ಅತ್ಯುತ್ತಮ ದಿನವಾಗಿದೆ. ಈ ಹೊಸ ಕೌಶಲ್ಯಗಳು ಕಲಿಯಲು, ಸ್ವಯಂ ಅನ್ವೇಷಣೆಯಲ್ಲಿ ತೊಡಗಿಸಿಕೊಳ್ಳಲು ಉತ್ತಮ ಅವಕಾಶ ಇವ್ರಿಗೆ ಒದಗಿ ಬರುತ್ತೆ. ಮತ್ತು ಆದಷ್ಟು ಇವರು ಈ ಧ್ಯಾನ ಅಥವಾ ಈ ಮಾನಸಿಕ ಅಂದರೆ ವ್ಯಾಯಾಮಗಳನ್ನು ಮಾಡಬೇಕು. ಈ ವೃತ್ತಿ ಮತ್ತು ಹಣಕಾಸು ಜೀವನದಲ್ಲಿ ನಾವು ನೋಡೋದಾದರೆ ಈ ನವೀನ ಯೋಜನೆಗಳು ಅನ್ನೋದು ಈ ಸೃಜನಾತ್ಮಕ ಚಿಂತನೆಗೆ ಉತ್ತಮವಾದ ದಿನ. ಮತ್ತು ತಂಡದ ಸಹಯೋಗದಿಂದ ಉತ್ತಮ ಫಲಿತಾಂಶಗಳು ಅನ್ನೋದು ಸಿಗುತ್ತೆ. ಮತ್ತು ಈ ಕುಂಭ ರಾಶಿಯವರು ಸ್ವತಂತ್ರ ಚಿಂತನೆಯುಳ್ಳ ಈ ಹೊಸ ಹೊಸ ವಿಚಾರಗಳು ಇವರು ತುಂಬಾ ತಲೆಯಲ್ಲಿ ಆಲೋಚಿಸುತ್ತಾನೆ ಇರ್ತಾರೆ. ಈ ಹೊಸ ಹೊಸ ಕೆಲಸಗಳು ಅಂದರೆ ಮಾನವೀಯ ಸೇವೆಯಲ್ಲಿ ಆಸಕ್ತಿ ಅನ್ನೋದು ತುಂಬಾ ಹೊಂದಿರ್ತಾರೆ. ಈ ಯುರೇನಸ್ ಗ್ರಹದ ಪ್ರಭಾವದಿಂದ ಬದಲಾವಣೆ ಅನ್ನೋದು ತುಂಬಾ ಕಾಣ್ತಾರೆ. ಸಮಾಜದ ಕಲ್ಯಾಣಕ್ಕಾಗಿ ತುಂಬಾ ಶ್ರಮಿಸುತ್ತಾರೆ. ಕುಂಭರಾಶಿಯವರಿಗೆ ಹೊಸ ಕಾರ್ಯಗಳನ್ನು ಪ್ರಾರಂಭಿಸಲು ತುಂಬ ಶುಭವಾದ ದಿನವಾಗಿದೆ. ಈ ದಿನದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿ ಗುರಿಗಳನ್ನು ತಲುಪಲು ಮಾಡುವ ಪ್ರಯತ್ನಗಳಿಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಮತ್ತು ಇಲ್ಲಿ ಕುಂಭರಾಶಿಯವರಿಗೆ ಹೊಸ ಕಾರ್ಯಕ್ರಮಗಳು ಪ್ರಾರಂಭಿಸಲು ಅನುಕೂಲಕರವಾದ ದಿನ. ಮತ್ತು ಆತ್ಮವಿಶ್ವಾಸ ಅನ್ನೋದು ವೃದ್ಧಿ ಮಾಡುತ್ತೆ. ಈ ದಿನದಲ್ಲಿ ಆತ್ಮವಿಶ್ವಾಸವು ಹೆಚ್ಚಾಗಿರುತ್ತದೆ. ನೀವು ಏನೇ ಅಂದ್ಕೊಂಡ್ರೂ ಗುರಿ ಸಾಧನೆ ಅನ್ನೋದು ಮಾಡ್ತೀರ. ನಿಮ್ಮ ಗುರಿಗಳನ್ನು ತಲುಪುವುದರಲ್ಲಿ ಮಾಡಿದ ಪ್ರಯತ್ನಗಳಿಗೆ ಸುಲಭವಾಗಿ ಯಶಸ್ಸು ಅನ್ನೋದು ಲಭಿಸುತ್ತೆ. ಮತ್ತು ಪ್ರೀತಿಯಲ್ಲಿ ಯಶಸ್ಸು ಪಡೆಯಬೇಕೆಂದಿರುವವರಿಗೆ ಇಂದು ತುಂಬ ವಿಶೇಷವಾದ ಈ ದಿನ.
ನಿಮ್ಮ ಆಲೋಚನೆಗಳ ಮೇಲೆ ಹೆಚ್ಚಿನ ಪ್ರಭಾವ ಬೀರಬಹುದು. ಯಾರಾದರೊಬ್ಬರು ನಿಮಗೆ ಪರಿಚಯಿಸುತ್ತಾರೆ. ಹಣದ ಕೊರತೆ ಅನ್ನೋದು ಇಂದು ನಿಮ್ಮ ಮನೆಯಲ್ಲಿ ತುಂಬಾ ಕಾಡಬಹುದು. ಆತಂಕ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಮನೆಯವರೊಂದಿಗೆ ಯೋಚಿಸಿ ಅರ್ಥ ಮಾಡಿಕೊಂಡು ಮಾತನಾಡಿ ತುಂಬ ತಾಳ್ಮೆಯಿಂದ ಇರತಕ್ಕಂಥದ್ದು. ಆದಷ್ಟು ಈ ಒಳ್ಳೆಯ ಸಲಹೆಯನ್ನು ತೆಗೆದುಕೊಳ್ಳಿ. ಸ್ನೇಹಿತರ ಈ ಸಂಘ ಅನ್ನೋದು ನಿಮಗೆ ಆದಷ್ಟು ಒಂದು 10-15 ಸಲ ಯೋಚನೆ ಮಾಡಿ ಸ್ನೇಹಿತರ ಹತ್ತಿರ ಮತ್ತು ನಿಮ್ಮ ಆತ್ಮೀಯರ ಹತ್ತಿರ ಏನಾದರೂ ಒಂದು ವಿಷಯದ ಬಗ್ಗೆ ನೀವು ಅವ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಬೇಕು ಅನ್ನೋ ಹಾಗಿದ್ರೆ ಯೋಚಿಸ್ಬಿಟ್ಟು ನೀವು ಚರ್ಚೆಯನ್ನು ಮಾಡಬಹುದು. ಮತ್ತು ನೀವು ಈ ಮನಸ್ಸಿನ ಎಲ್ಲೆಡೆ ತುಂಬಿರುತ್ತೆ. ಈ ಶಾಪಿಂಗ್ ಹೋದಲ್ಲಿ ನಿಮಗಾಗಿ ಒಂದು ಒಳ್ಳೆಯ ಉಡುಗೊರೆಯನ್ನು ಖರೀದಿಸುವ ಸಾಧ್ಯತೆಗಳು ಇಲ್ಲಿ ಕಾಣ್ಬರುತ್ತೆ. ಮತ್ತು ನೀವು ಈ ಸಂಗಾತಿ ಅನುದ್ದೇಶಪೂರ್ವಕವಾಗಿ ಅಸಾಧಾರಣವಾದದ್ದ ಮತ್ತು ದೀರ್ಘಕಾಲದ ನಂತರ ನಿಮ್ಮ ಸ್ನೇಹಿತರಿಗೆ ಸಂಧಿಸುವ ವಿಚಾರ ನಿಮ್ಮ ಮನಸ್ಸಿನೆಲ್ಲೆಡೆ ತುಂಬಿರುತ್ತೆ. ಅದೃಷ್ಟದ ಸಂಖ್ಯೆ ಬಂದು 9 ಮತ್ತು ಅದೃಷ್ಟದ ಬಣ್ಣ ಈ ಮೆರೂನ್ ಮತ್ತು ಕೆಂಪು. ಆದಷ್ಟು ನೀವು ಹಸುವಿಗೆ ಈ ತೊಗರಿ ಬೇಳೆಯನ್ನು ತಿನ್ನಿಸುವುದರಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿ ಅನ್ನೋದು ಸುಧಾರಿಸುತ್ತೆ. ವೈಯಕ್ತಿಕ ಜೀವನ ನೋಡೋದಾದರೆ ಇಂದು ನಿಮ್ಮ ವೈಯಕ್ತಿಕ ಬೆಳವಣಿಗೆ ಅತ್ಯುತ್ತಮದ ದಿನವಾಗಿದೆ. ಈ ಹೊಸ ಹೊಸ ಕೌಶಲ್ಯಗಳನ್ನು ಕಲಿಯಲು ಮತ್ತು ಸ್ವಯಂ ಅನ್ವೇಷಣೆಯಲ್ಲಿ ತೊಡಗಿಸಿಕೊಳ್ಳಲು ಉತ್ತಮ ಅವಕಾಶ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಆದಷ್ಟು ನೀವು ಇವತ್ತು ತುಂಬಾ ತಾಳ್ಮೆಯಿಂದ ಇರಬೇಕಾಗುತ್ತೆ, ಕಡಿಮೆ ಮಾತನಾಡಬೇಕು. ಮತ್ತು ಈ ಚಿಂತನೆಗೆ ಉತ್ತಮವಾದ ಈ ಎಂಥ ಚಿಂತನೆ ಅಂದರೆ ಈ ನವೀನ ಯೋಜನೆಗಳು ಮತ್ತು ಈ ಸೃಜನಾತ್ಮಕ ಚಿಂತನೆಗೆ ಈ ತುಂಬ ಉತ್ತಮವಾದ ದಿನ. ಈ ತಂಡದ ಸಹಯೋಗದಿಂದ ಉತ್ತಮ ಫಲಿತಾಂಶಗಳು ಅನ್ನೋದು ಕಂಡುಬರುತ್ತೆ. ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಹೊಸ ಅವಕಾಶಗಳು ನಿಮಗೆ ದೊರೆಯಬಹುದು. ಆರೋಗ್ಯದ ಸ್ಥಿತಿ ನಾವು ನೋಡೋದಾದರೆ ಈ ಶುಭ ಸ್ಥಿತಿ. ಇಂದು ನಿಮ್ಮ ಆರೋಗ್ಯದ ಮಟ್ಟವು ಉತ್ತಮವಾಗಿದೆ. ಈ ಯೋಗ ಮತ್ತು ಈ ವ್ಯಾಯಾಮ ಮಾಡಿ. ಆದಷ್ಟು ಈ ಪ್ರಾಣಾಯಾಮದ ಅಭ್ಯಾಸ ಮಾನಸಿಕ ಶಾಂತಿಗೆ ತುಂಬಾ ಸಹಾಯ ಮಾಡುತ್ತೆ. ಹೆಚ್ಚಿನ ನೀರನ್ನು ಆದಷ್ಟು ನೀವು ಕುಡಿಬೇಕಾಗುತ್ತೆ ಮತ್ತು ಹಸಿರು ತರಕಾರಿಗಳು ಆದಷ್ಟು ನೀವು ತಿನ್ನೋದ್ರಿಂದ ನಿಮಗೆ ಆರೋಗ್ಯದ ಕೊರತೆ ಅನ್ನೋದು ಬರೋದೇ ಇಲ್ಲ. ಭಾವನೆಗಳು ಮತ್ತು ಮನಸ್ಸು ನೋಡೋದಾದರೆ ಈ ಭಾವನಾತ್ಮಕವಾಗಿ ಇಂದು ಸ್ಥಿರತೆ ಮತ್ತು ಈ ಸಮತೋಲನ ಅನ್ನೋದು ಇರುತ್ತೆ. ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಂಭಾಷಣೆಗಳು ಇರುವ ಸಾಧ್ಯತೆ ಕೂಡ ನಿಮಗೆ ಕಾಣ್ಬರುತ್ತೆ. ಆದಷ್ಟು ಹಳೆಯ ಸ್ನೇಹಿತರಿಂದ ಈ ಸಂಪರ್ಕ ಬರಬಹುದು. ಈ ಧನಾತ್ಮಕ ಚಿಂತನೆ ಮತ್ತು ಈ ಸೃಜನಾತ್ಮಕ ಭಾವ ಅನ್ನೋದು ಹೆಚ್ಚಿನದಾಗಿ ನೀವು ಬೆಳೆಸ್ಕೋಬೇಕು. ಸಂಜೆಯ ವೇಳೆಯಲ್ಲಿ ಪ್ರಕೃತಿಯ ಮಧ್ಯದಲ್ಲಿ ಸಮಯ ಅನ್ನೋದು ನೀವು ಕಳೆಯೋದಕ್ಕೆ ತುಂಬಾ ಇಷ್ಟಪಡ್ತೀರ.
ಈ ಕುಂಭರಾಶಿಯವರಿಗೆ ಈ ಅಕ್ಟೋಬರ್ ನವೆಂಬರು ಮಿಶ್ರ ಫಲಿತಾಂಶಗಳನ್ನು ನೀಡುವ ಸಾಧ್ಯತೆ ಕೂಡ ಇದೆ. ನಿಮ್ಮ ವೃತ್ತಿಯ ಮನೆಯ ಅಧಿಪತಿಯಾದ ಮಂಗಳನು ಈ ತಿಂಗಳು ನಿಮ್ಮ 10ನೇ ಮನೆಯಲ್ಲಿ ವೃತ್ತಿ ಮನೆ ಉಳಿಯುತ್ತಾನೆ. ಇದು ವೃತ್ತಿ ಉದ್ದೇಶಗಳಿಗಾಗಿ ಉತ್ತಮ ಸ್ಥಾನವೆಂದು ಪರಿಗಣಿಸಲಾಗಿದೆ. ವ್ಯಾಪಾರವನ್ನು ಸುಧಾರಿಸಲು, ಹೊಸ ಒಪ್ಪಂದಗಳನ್ನು ಪಡೆಯಲು ಮತ್ತು ಬೆಳವಣಿಗೆಗಳನ್ನು ಉತ್ತೇಜಿಸಲು ಬುಧವು ಸಾಕಷ್ಟು ಸಹಾಯ ಅನ್ನೋದು ಮಾಡುತ್ತೆ. ಮತ್ತು ಶಿಕ್ಷಣದ ವಿಷಯದಲ್ಲಿ ನಾವು ನೋಡೋದಾದರೆ ಹೆಚ್ಚಿನ ಪ್ರಯೋಜನಕಾರಿ ತಿಂಗಳು ಇದು. ನೀವು ಶೈಕ್ಷಣಿಕ ಪ್ರಯತ್ನಗಳಲ್ಲಿ ತುಂಬಾ ಸಾಧ್ಯತೆ ಅಂದರೆ ಗುರಿ ಅನ್ನೋದು ಸಾಧಿಸ್ತೀರಾ. ಹೆಚ್ಚಿನ ಗಮನ ಅನ್ನೋದು ಇರೋದ್ರಿಂದ ನೀವು ಆ ಗುರಿ ಅನ್ನೋದು ತಲುಪ್ತೀರಾ. ವಿಶೇಷವಾಗಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದವರು ಕೌಟುಂಬಿಕ ವಿಷಯದಲ್ಲಿ ಆದಷ್ಟು ನೀವು ಸರಾಸರಿಗಿಂತ ಹೆಚ್ಚಿನ ಫಲಿತಾಂಶಗಳನ್ನು ನೀಡುವ ಸಾಧ್ಯತೆ ಕೂಡ ಇದೆ. ಈ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಹೊರತಾಗಿ ಯಾವುದೇ ಒಂದು ದೊಡ್ಡ ಕುಟುಂಬದ ಘರ್ಷಣೆಗಳು ಇರುವುದಿಲ್ಲ. ಮತ್ತು ಈ ನವೆಂಬರ್ ತಿಂಗಳಲ್ಲಿ ನೋಡೋದಾದರೆ ಈ ಪ್ರೇಮ ಸಂಬಂಧವನ್ನು ನಾವು ಪರಿಗಣಿಸಿದರೆ ಬುಧ ಸಂಕ್ರಮಣವು ನಿಮ್ಮ ಕೆಲಸವನ್ನು ಸಮತೋಲನಗೊಳಿಸಲು ಮತ್ತು ಜೀವನವನ್ನು ಪ್ರೀತಿಸಲು ಸಹಾಯ ಮಾಡುತ್ತೆ. ಶುಕ್ರನ ಬೆಂಬಲವು ಈ ನವೆಂಬರ್ 2ರಿಂದ ನವೆಂಬರ್ 26ರವರೆಗೆ ಲಭ್ಯವಿರುತ್ತೆ. ಮತ್ತು 16ರ ನಂತರ ಸೂರ್ಯ ಮತ್ತು ಮಂಗಳ ಸಂಯೋಗ ವೈಯಕ್ತಿಕ ಸಂಬಂಧಗಳಿಗೆ ಮಂಗಳಕರವೆಂದು ನಾವು ಇಲ್ಲಿ ಪರಿಗಣಿಸಲಾಗುವುದಿಲ್ಲ. ಆದಾಯದ ವಿಷಯದಲ್ಲಿ ತಿಂಗಳು ಸಾಮಾನ್ಯವಾಗಿ ಅನುಕೂಲಕರವಾಗಿದೆ. ಅದೇ ರೀತಿ ತಿಂಗಳ ಉಳಿತಾಯ ಸರಾಸರಿಗಿಂತ ಹೆಚ್ಚಿರಬಹುದು. ಆರೋಗ್ಯದ ಈ ದೃಷ್ಟಿಕೋನದಿಂದ ನಿಮಗೆ ಸಾಮಾನ್ಯಕ್ಕಿಂತ ಮಿಶ್ರ ಅಥವಾ ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ತಂದುಕೊಡುತ್ತೆ. ಈ ರಾಹು ಮತ್ತು ಕೇತು ಇನ್ನೂ ನಿಮ್ಮ ಮೊದಲ ಮನೆಯ ಮೇಲೆ ಪ್ರಭಾವ ಅನ್ನೋದು ಬೀರುತ್ತೆ. ಈ ಶಕ್ತಿಯ ಸಂಕೇತವಾದ ಸೂರ್ಯನು ತಿಂಗಳ ಮೊದಲಾರ್ಧದಲ್ಲಿ ದುರ್ಬಲಗೊಳ್ತಾನೆ ಮತ್ತು ಈ ಉತ್ತಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಬೇಕಾಗುತ್ತೆ. ಆದಷ್ಟು ನೀವು ಈ ಕುಂಭರಾಶಿ ಅಂದರೆ ಈ ಪ್ರಕಾರ ಈ ವರ್ಷವು ಹಲವಾರು ಫಲಿತಾಂಶಗಳನ್ನು ನಿಮಗೆ ತಂದುಕೊಡುತ್ತೆ. 4ನೇ ಮನೆಯಲ್ಲಿ ಗುರು ಚಲಿಸುತ್ತಾನೆ. ಗುರುವು ಈ ಮೇ ಅಂದರೆ 2025ರಿಂದ ಕುಂಭರಾಶಿಯ 5ನೇ ಮನೆಯ ಮೂಲಕ ಮತ್ತು ನಂತರ ಅಕ್ಟೋಬರ್ನಿಂದ ಡಿಸೆಂಬರ್ 2025ರವರೆಗೆ 6ನೇ ಮನೆಯ ಮೂಲಕ ಚಲಿಸುತ್ತಾನೆ. ವರ್ಷದ ಆರಂಭವು ಒಂದು ರೀತಿಯ ಉಡುಗೊರೆಯಾಗಿದೆ. ನೀವು ಮಾಡುವ ಎಲ್ಲದರಲ್ಲೂ ನೀವು ಯಶಸ್ವಿ ಅನ್ನೋದು ಕಾಣ್ತೀರ.
ಈ ಉದ್ಯೋಗದ ಸ್ಥಳದಲ್ಲಿ ಹಣದ ಹರಿವು ಸುಧಾರಿಸುತ್ತೆ. ನಕ್ಷತ್ರಗಳು ನಿಮ್ಮ ಪರವಾಗಿರುವುದರಿಂದ 2025ರಲ್ಲಿ ನಿಮ್ಮ ವೈವಾಹಿಕ ಜೀವನವು ಸಕಾರಾತ್ಮಕ ಬದಲಾವಣೆಗೆ ಒಳಗಾಗುತ್ತೆ. ಗ್ರಹಗಳು ಮತ್ತು ನಕ್ಷತ್ರಗಳು ನಮ್ಮ ದೈನಂದಿನ ಜೀವನದ ಮೇಲೆ ದೊಡ್ಡ ದೊಡ್ಡ ಪರಿಣಾಮ ಅನ್ನೋದು ಬೀರುತ್ತವೆ. ನಿರ್ಣಾಯಕ ಸಂಬಂಧಗಳು ಮತ್ತು ಅನುಭವಗಳ ಮೇಲೆ ಪರಿಣಾಮ ಅನ್ನೋದು ಬೀರುತ್ತೆ. ಈ ಕುಂಭ ರಾಶಿಯವರು ಆದಷ್ಟು ಹೆಚ್ಚಿನ ಲಾಭ, ಅದೃಷ್ಟ, ಪ್ರಗತಿ ಅನ್ನೋದು ಕಾಣಬೇಕು ಅನ್ನೋದಾದರೆ ಆದಷ್ಟು ಈ ಶನಿವಾರದ ದಿನ ನೀವು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ತೈಲಾಭಿಷೇಕವನ್ನು ಮಾಡಿಸಿ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ನಿವಾರಣೆ ಆಗುತ್ತೆ. ಮತ್ತು ಆದಷ್ಟು ನೀವು ಈ ತೈಲಾಭಿಷೇಕ ಮಾಡಿಸೋಕ್ಕೆ ಆಗಲ್ಲ ಅಂದ್ರೂ ಎಳ್ಳಿನಿಂದ ಮಾಡಿದ ಬೆಲ್ಲವನ್ನು ಸೇರಿಸಿ ಎಳ್ಳಿನಿಂದ ಮಾಡಿದ ಈ ತಿಂಡಿಗಳು ಇದನ್ನು ನೀವು ಈ ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ಹಂಚೋದ್ರಿಂದ ನಿಮಗೆ ಸರ್ವ ದೋಷಗಳು ನಿವಾರಣೆಯಾಗಿ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು, ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಅನ್ನೋದು, ಮತ್ತು ವಿದ್ಯಾಭ್ಯಾಸದಲ್ಲಿ ದೊಡ್ಡ ಮಟ್ಟದ ಈ ಉತ್ತಮವಾದ ಶುಭ ಫಲಗಳೇ ನಿಮಗೆ ಕೂಡಿ ಬರುತ್ತೆ. ಆದಷ್ಟು ಈ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ನೀವು ಈ ಶನಿ ಭಗವಾನರ ದರ್ಶನವನ್ನು ಮಾಡಿಕೊಂಡು ಬರೋದ್ರಿಂದ ಎಲ್ಲ ಕಷ್ಟಗಳಿಂದ ನಿಮಗೆ ದೂರ ಸರಿಬಹುದು. ಮತ್ತು ನೀವು ಈ ಸಂಧ್ಯಾ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಆದಷ್ಟು ನಿಮ್ಮ ಮನೆಯಲ್ಲಿ ಈ ಎಳ್ಳು ಎಣ್ಣೆಯನ್ನು ತಗೊಂಡು ಬಂದು ನೀವು ಮಣ್ಣಿನ ದೀಪದಲ್ಲಿ ಜೋಡಿ ಬತ್ತಿಗಳನ್ನು ಹಚ್ಚಿ ಈ ಶನಿ ಭಗವಾನರ ಹೆಸರನ್ನು ಹೇಳೋದ್ರಿಂದ ಓಂ ಶನ್ ಶನೇಶ್ವರಾಯ ನಮಃ ಅಂತ 108 ಬಾರಿ ಪಠಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.